ಬಾರೆ ವೆಂಕಟರಮಣಿ ಶ್ರೀ ಶ್ರೀದೇವಿ ಬಾರೆ ವೆಂಕಟರಮಣಿ ಬಾರೆ ವೆಂಕಟರಮಣಿ ಬಾರೆ ವೆಂಕಟರಮಣಿ ಶ್ರೀ ಶ್ರೀದೇವಿ ಬಾರೆ ವೆಂಕಟರಮಣಿ ಬಾರೆ ವೆಂಕಟರಮಣಿ ಬಾರೆ ವೆಂಕಟರಮಣಿ ಪಾರಾಯಣ ಕೇಳು ಚಾರುವದನೆ ಉಪಹಾರ ಕಾಲಕ್ಕೆ ನಿತ್ಯ ಬಾರೆ ವೆಂಕಟರಮಣಿ ಪಾರಾಯಣ ಕೇಳು ಚಾರುವದನೆ ಉಪಹಾರ ಕಾಲಕ್ಕೆ ನಿತ್ಯ ಬಾರೆ ವೆಂಕಟರಮಣಿ ಬಾರೆ ವೆಂಕಟರಮಣಿ. ಏನು ಪುಣ್ಯವೇ ನಂದು ಪಾರಾಯಣ ನೀನು ಕೇಳುವಿ ಬಂದು, ಏನು ಪುಣ್ಯವೇ ನಂದು ಪಾರಾಯಣ ನೀನು ಕೇಳುವಿ ಬಂದು. ಹೀನ ಮಾನವನಿಗೆ ನೀನು ಬರುವಿ ಎಂಬೋ ಜ್ಞಾನವಿಲ್ಲದೆ ಉಚ್ಚ ಸ್ಥಾನದೊಳಗೆ ಕೂಡೆ, ಹೀನ ಮಾನವನಿಗೆ ನೀನು ಬರುವಿ ಎಂಬೋ ಜ್ಞಾನವಿಲ್ಲದೆ ಉಚ್ಚ ಸ್ಥಾನದೊಳಗೆ ಕೂಡೆ ಬಾರೆ ವೆಂಕಟರಮಣಿ ಬಾರೆ ವೆಂಕಟರಮಣಿ ಬಾರೆ ವೆಂಕಟರಮಣಿ ಶ್ರೀ ಶ್ರೀದೇವಿ ಬಾರೆ ವೆಂಕಟರಮಣಿ ಬಾರೆ ವೆಂಕಟರಮಣಿ. ಸ್ವಪ್ನದೊಳಗೆ ಬರುವಿ ಶ್ರೀ ಶ್ರೀದೇವಿ ಕ್ಷಿಪ್ರತನದಿ ಪೋಗುವಿ, ಸ್ವಪ್ನದೊಳಗೆ ಬರುವಿ ಶ್ರೀ ಶ್ರೀದೇವಿ ಕ್ಷಿಪ್ರತನದಿ ಪೋಗುವಿ. ಸರ್ಪಶಯನ ನಮ್ಮಪ್ಪ ಗೋಕುಲ ಬಾಲನಪ್ಪಿ ಕೊಂಬುವ ಸುಖ ಒಪ್ಪಿಸೆ ಬೇಗನೆ, ಸರ್ಪಶಯನ ನಮ್ಮಪ್ಪ ಗೋಕುಲ ಬಾಲ ನಪ್ಪಿ ಕೊಂಬುವ ಸುಖ ಒಪ್ಪಿಸೆ ಬೇಗನೆ ಬಾರೆ ವೆಂಕಟರಮಣಿ ಬಾರೆ ವೆಂಕಟರಮಣಿ ಬಾರೆ ವೆಂಕಟರಮಣಿ ಶ್ರೀ ಶ್ರೀದೇವಿ ಬಾರೆ ವೆಂಕಟರಮಣಿ ಬಾರೆ ವೆಂಕಟರಮಣಿ.
ಎಲ್ಲ ದೇವತೆಗಳನ್ನು ತಡೆದಿಹೆ ಪುಲ್ಲ ವಾರಿಜನಯನೇ, ಎಲ್ಲ ದೇವತೆಗಳನ್ನು ತಡೆದಿಹೆ ಪುಲ್ಲ ವಾರಿಜನಯನೇ. ಗೊಲ್ಲ ಬಾಲನ ಪದ ಪಲ್ಲವ ನೋಡದೆ ನಿಲ್ಲಲೊಲ್ಲದು ಮನ ಸೊಲ್ಲು ಲಾಲಿಸೆ ಬೇಗ. ಗೊಲ್ಲ ಬಾಲನ ಪದ ಪಲ್ಲವ ನೋಡದೆ ನಿಲ್ಲಲೊಲ್ಲದು ಮನ ಸೊಲ್ಲು ಲಾಲಿಸಿ ಬೇಗ. ಬಾರೆ ವೆಂಕಟರಮಣಿ, ಬಾರೆ ವೆಂಕಟರಮಣಿ, ಬಾರೆ ವೆಂಕಟರಮಣಿ ಶ್ರೀ ಶ್ರೀದೇವಿ ಬಾರೆ ವೆಂಕಟರಮಣಿ, ಬಾರೆ ವೆಂಕಟರಮಣಿ. ಮಂಗಳಾಂಗಿಯ ನಿನ್ನ ಕಾಣದೆ ಭಂಗ ಪಡುವೆ ನಮ್ಮ, ಮಂಗಳಾಂಗಿಯ ನಿನ್ನ ಕಾಣದೆ ಭಂಗ ಪಡುವೆ ನಮ್ಮ. ಗಂಗಾ ಜನಕ ಸಿರಿ ರಂಗನಂಕದಿ ಕೂತು ಭೃಂಗ ಕುಂತಳೆ ಹೃದಯಾಂಗಣದೊಳಗಡೆ. ಗಂಗಾ ಜನಕ ಸಿರಿ ರಂಗನಂಕದಿ ಕೂತು ಭೃಂಗ ಕುಂತಳೆ ಹೃದಯಾಂಗಣದೊಳಗಡೆ. ಗಂಗಾ ಜನಕ ಸಿರಿ ರಂಗನಂಕದಿ ಕೂತು ಭೃಂಗ ಕುಂತಳೆ ಹೃದಯಾಂಗಣದೊಳಗಡೆ. ಬಾರೆ ವೆಂಕಟರಮಣಿ, ಬಾರೆ ವೆಂಕಟರಮಣಿ, ಬಾರೆ ವೆಂಕಟರಮಣಿ ಶ್ರೀ ಶ್ರೀದೇವಿ ಬಾರೆ ವೆಂಕಟರಮಣಿ, ಬಾರೆ ವೆಂಕಟರಮಣಿ, ಬಾರೆ ವೆಂಕಟರಮಣಿ. ಪಾರಾಯಣ ಕೇಳು ಚಾರುವದನೆ ಉಪಹಾರ ಕಾಲಕ್ಕೆ ನಿತ್ಯ. ಬಾರೆ ವೆಂಕಟರಮಣಿ, ಬಾರೆ ವೆಂಕಟರಮಣಿ.